ಇದು ಬೆಂಕಿಪಟ್ಟಣ ಅಂತಂದಿಲ್ವಾ? ಬಿಡಿ ಬೆಂಕಿಪಟ್ಟಣವ.
ಅಪ್ಪ ತಂದು ತತ್ತಿತ್ತಲ್ಲ ಬೆಂಕಿ ಪಟ್ಟಣ, ಅದೇ ಬರೀ ಬೀಡಿ ತತ್ತಿದ್ರೆ ಸಾಕು.
ಬಿಡಿ ಬೆಂಕಿಪಟ್ಟಣ.
ಕಡಿಪಟ್ಟಣ ಇಲ್ಲಿ.
Welcome to Sakkarenadukempa YouTube channel. ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳು. ಏಕಾದಶಿ ಹಬ್ಬದ್ದು ಎಡೆ ಇಕ್ಕುವಂಥದ್ದು ಪ್ರತಿಯೊಂದನ್ನು ವಿಡಿಯೋ ಮಾಡಿ ಕೆಂಪಣ್ಣ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಕಾಮೆಂಟ್ ಬಂದಿದ್ದಾವೆ. ಮೊದಲನೇದಾಗಿ ಲಕ್ಷ್ಮೀದೇವಿ ಕೃಪಾ ಅನ್ನೋರು ಸಿಸ್ಟರ್ ಕಾಮೆಂಟ್ ಮಾಡಿದ್ದಾರೆ. ಲೋ ಬಜೆಟ್ ಮಾತು, ನ್ಯಾಚುರಲ್ ಆಗಿ ಮಾತಾಡೋದೆಲ್ಲ ಟಿ ವಿ ಸೀರಿಯಲ್ ಬರ್ತಿತ್ತು ಆ ಥರ ಇದೆ. ಇವಾಗೆಲ್ಲ ಬರೋ ಸೀರಿಯಲ್ನು ನೋಡೋಕ್ಕೆ ಆಗಲ್ಲ. ಅತಿ ಆಡಂಬ ಅತಿ ಆಡಂಬರ ಅಸಹ್ಯ ಆಗುತ್ತೆ. ಇದರ ಮಧ್ಯೆ ನಿಮ್ಮ ವ್ಲಾಗ್ಸು ನೋಡಿ ಹಳೇ ದಿನಗಳು ಟಿ ವಿ ಸೀರಿಯಲ್ ನೋಡಿದ ಹಾಗೆ ಆಗುತ್ತೆ. ತುಂಬ ತುಂಬ ಚೆನ್ನಾಗಿ ಮಾತಾಡ್ತೀರಾ. ಹಳ್ಳಿ ವಾಸ್ತ ವಾತಾವರಣ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ನಿಮ್ಮ ವ್ಲಾಗ್ಸ್ ನೋಡಿದರೆ. ಮೊದಲನೇದಾಗಿ ಧನ್ಯವಾದಗಳು. Thank you, thank you sister. ಪಟ ಪಟ ಬಿಡುವಂಥದ್ದು ಉಪವಾಸದ ಹಬ್ಬ ಅಂತಂದರೆ ಪಟ ಪಟ ಅಂದರೆ ಉಪವಾಸದ ಹಬ್ಬ ಹಾಗೆಲ್ಲ ಇದ್ದದ್ದು. ಅಂದರೆ ನಾವು ಚಿಕ್ಕರಿದ್ದಾಗ ಅಂದರೆ ಮೊದಲು ಸಿಕ್ಕಾಪಟ್ಟೆ ನೆಂಟರುಗಳು ಬರ್ತಿದ್ರು ಸುಮಾರು. ಈಗ ಮಾಮೂಲಿ ಸಿಹಿ ಸಪ್ಪೆಗೂ ಅಷ್ಟೇ, ಖಾರಕ್ಕೂ ಅಷ್ಟೇ. ಹೇಳಿದ್ರೆ ಮಾಮೂಲಿ ಅವರು ಅಪ್ಪ ಅವ್ರು ಏನು ತಂದೆ ತಾಯಿ ಹೆಣ್ಮಕ್ಳನ್ನ ಹೊರಗಡೆ ಊರಿಗೆ ಕೊಟ್ಟಿರ್ತಾರೆ, ಅವರೆಲ್ಲ ಅವರು ಮಕ್ಕಳುಗಳು ನೆಂಟರುಗಳೆಲ್ಲ ಬರ್ತಿದ್ರು. ನಾವು ಚಿಕ್ಕವರು, ಅವರೇ ಪಟ ಎಲ್ಲನೇ ಕಟ್ಕೊಡೋದು ಬಿಡೋದು. ನಾವು ಚಿಕ್ಕ ಏಜಲ್ವಾಗ ಏನೋ ಒಂಥರ ಖುಷಿ ಸಖತ್ತಾಗಿರ್ತಿತ್ತು ಆಗ ಕ್ರೇಜು. ಮನೆ ತುಂಬ ಅಂದರೆ ಬಡಸ್ತನ, ಆಗ ಬಡಸ್ತನ ಇದ್ದರೂ ಕೂಡ ನೆಂಟರುಗಳ ಸಂಖ್ಯೆ ಆ ಥರ ಇರ್ತಿತ್ತು. ಈಗ ಒಂದು ರೇಂಜ್ಗೆಲ್ಲ ಒಂಥರ ಒಂದು ಹೈಫೈ ರೇಂಜ್ಗೆ ಮಾಡ್ತಾರೆ. ಅವ್ರಿಗಿಂತ ಏನು ಕಮ್ಮಿ, ಇವ್ರಿಗಿಂತ ಏನು ಕಮ್ಮಿ ಅಂತ ಎಲ್ಲ ಹಬ್ಬಗಳ ಕೆಲವ್ರು ಮಾತ್ರ ಸಿಂಪಲಾಗಿ ಮಾಡ್ತಾರೆ, ಇನ್ನು ಕೆಲವರು ಜೋರಾಗೆ ಮಾಡ್ತಾರೆ. ಆದ್ರೂ ನೆಂಟರುಗಳ ಸಂಖ್ಯೆ ಹೇಳಿದ್ರು ಕೂಡ ಅಷ್ಟಾಗಿ ಬರಲ್ಲ. ಉಪ ಉದಾಹರಣೆಗೆ ಈಗ ನಮ್ಮ ಮನೆಗಳಲ್ಲೇ ತುಂಬ ನೆಂಟರುಗಳು ಬರ್ತಿದ್ರು. ಈಗ ಬರಲ್ಲ, ಇತ್ತೀಚೆಗೆ ಬರಲ್ಲ, ಕಮ್ಮಿ ಬರೋದು. ಅಂದರೆ ಬಂದರೆ ಏನು ಈಗ ನಮ್ಮ ಅಕ್ಕ ತಂಗಿಯರು ಈ ಥರ ಒಂದು ಇವ್ರು ಮಾತ್ರ ಬರ್ತಾರೆ. ಇನ್ನು ಹೊರಗಡೆಯವರು ಜಾಸ್ತಿ ಹೇಳಿದ್ರು ಕೂಡ ಬರಲ್ಲ. ಪಟ ಬಿಡೋ ಕ್ರೇಜ್ ಆಗ ಹೆಂಗಿತ್ತು ಅಂತಂದರೆ ದೊಡ್ಡವರು ಕೂಡ ಪಟ ಬಿಡ್ತಿದ್ರು. ಊರುಗಳಲ್ಲಿ ಯಾವ ಊರಿಗೆ ಹೋದ್ರು ಪಟಗಳು ಎಷ್ಟು ಹಾರ್ತಿದ್ವು ಅಂತಂದರೆ ಸಿಕ್ಕಾಪಟ್ಟೆ ಹಾರ್ತಿದ್ವು. ಆ ಕಳ್ಳಿ ಹಾಲ ಕ ಬಸ್ಕ ಬಂದ್ಬಿಟ್ಟು ಗುಣಪಟ್ಟೆ ತಗೊಂಡು ಅಂಟಿಸ್ಕೊಂಡು ಆಮೇಲೆ ಬಿದಿರು ಕಡ್ಡಿನ ಕುಯ್ಕೊಂಡು ಪಟವ ಹಬ್ಬಕ್ಕಿಂತ ಮುಂಚೆನೇ ಕಟ್ಟಿ ರೆಡಿ ಮಾಡ್ಕೊಂಡು ಪಟ ಹಾರಿಸ್ತಿದ್ದು. ಆ ಪಟಗಳು ಕಿತ್ಕೊಂಡು ಎಲ್ಲೆಲ್ಲಿಗೋ ಹೊಂಟೋಗವು, ಬೈಲಿಗೆಲ್ಲ ಹೊಂಟೋಗವು, ಆ ಮರದ ಮೇಕೆಲ್ಲ ಸಿಗಾಕೊಳ್ಳವು, ಮರದ ಮೇಲೆಲ್ಲ ಹತ್ತೆಲ್ಲ ಆ ಪಟನ ಬಿಡ್ಸ್ಕೊಬತ್ತಿದ್ದು. ಆ ಥರ ಸಿಕ್ಕಾಪಟ್ಟೆ ಕ್ರೇಜ್ ಇತ್ತು ಪಟ ಬಿಡುವಂಥದ್ದು ಆಗ. ಇತ್ತೀಚೆಗೆ ಮಂಗಮಾಯ. ನಮ್ಮೂರಲ್ಲಿ ಸುಮಾರಾಗಿ ಆ ಸ ಮಾಮೂಲಿ ಅಂಗಡಿಗಳಲ್ಲಿ ಮಾರ್ತಾರಲ್ಲ ಈಗ ಪಟ, ಈಗ ಯಾರು ಪಟ ಕಟ್ಟೋದೇ ಇಲ್ಲ. ಅಂಗಡೀಲಿ ಮಾರುವಂಥ ಐದು ರೂಪಾಯಿ, ಹತ್ತು ರೂಪಾಯಿ, ಎರಡು ರೂಪಾಯಿ ಪಟ ತಗೊಬಂದ್ಬಿಟ್ಟು ಮಾಮೂಲಿ ಹೂ ಕಟ್ಟೋ ದಾರ ತಗೊಂಡು ಹಿಂಗೆ ಐಕ್ಳುಗಳು ಒಂದು ಎರಡು ಹಾರಿಸ್ತಾ ಇರ್ತವೆ. ಅಷ್ಟು ಬಿಟ್ಟರೆ ಇನ್ನು ಪಟ ಅಂತೂ ಮಂಗಮಾಯ. ಇನ್ನು ಮುಂದಿನ ದಿನಗಳಲ್ಲಿ ಯಾವ ಥರ ಇದು ಪಟನ ಹಾರಿಸ್ತಾರೋ ಹಾರಿಸೋದೇ ಇಲ್ವೋ ಗೊತ್ತಿಲ್ಲ. ಏಕೆಂತಂದರೆ ಅಷ್ಟು ಕ್ರೇಜ್ ಕಮ್ಮಿ ಆಗೋಗಿದೆ. ಇವೆಲ್ಲನೇ ಅಂದರೆ ವೀಡಿಯೋ ಮುಖಾಂತರ ಹಿಂಗೆ ಹಿಂದೆ ಪಟಗಳ ಬಿಡ್ತಿದ್ರು ಅಂತ ತೋರಿಸ್ಬೋದೇನೋ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನು ಪಟಗಳ ಸಂಖ್ಯೆನೇ ಕಮ್ಮಿ ಆಗೋಗುತ್ತೆ, ಪಟನೂ ಬಿಡಲ್ಲ. ಉಪವಾಸದ ಗಾಳಿ ಅಂತಂದರೆ ಉಪವಾಸ ಹಬ್ಬ ಅಂದರೆ ಪಟ ಬಿಡೋದು.
ರೇರ್ಲಾ ಎಷ್ಟು ಪಟಾಬು? ಹಾಂ, ಐದು ರೂಪಾಯಿ. ಎಲ್ಲಿ ಬಿಟ್ಟಿರಿ? ಬರ್ತೀನಿ.
ಸದ್ಯಕ್ಕೆ ಹಬ್ಬ ಅಂತ ಅಂದಾಗ ಮನೆಗಳಲ್ಲಿ ಲೇಡೀಸು ಮಾಮೂಲಿ ಇರಲೇಬೇಕು. ಏಕೆಂತಂದರೆ ಅಷ್ಟು ಕೆಲಸಗಳಿರ್ತವೆ. ಏಕೆಂತಂದರೆ ಸಮಯಕ್ಕೆ ಸರಿಯಾಗಿ ನೀರು ಬಿಡಲ್ಲ, ಇಲ್ಲ ಏನಾರ ರುಬ್ಕೋಬೇಕಂದ್ರೆ ಕರೆಂಟೇ ಇರಲ್ಲ. ನಮ್ಮ ಮನೆಗೆ ಬಂದಿರೋ ನೆಂಟರು ಯಾರಪ್ಪ ಅಂತಂದರೆ ನಮ್ಮ ಅತ್ತೆ, ನಮ್ಮ ಮಿಸಸ್ ಅವರ ತಾಯಿ ಮತ್ತು ನಮ್ಮ ತಂಗಿ ಇಬ್ಬರು ಬಂದಿರೋದು. ಮಧ್ಯಾಹ್ನ ಟೈಮು ವಡೆ ಮಾಡುವಂಥ ಕಾರ್ಯಕ್ರಮ ಇರ್ತದೆ. ಎಡೆಗೆ ವಡೆ ಮತ್ತು ಬೋಂಡ ಹಾಕ್ತಾರೆ. ಅದನ್ನು ಆದ್ಮೇಲೆ ಸಾಂಬಾರು ಪ್ರತಿಯೊಂದು ಏನೆಲ್ಲ ಐಟಮ್ ಮಾಡ್ಕೋಬೇಕು ಎಡೆ ಇಕ್ಕಕ್ಕೆ, ಅದಕ್ಕೆಲ್ಲ ಮಧ್ಯಾಹ್ನದಿಂದಲೇ ಪ್ರಿಪ್ರೇಷನ್ ನಡೀತಾ ಇರ್ತದೆ. ನಾವು ವಡೆ ಏನಾಗ್ತಿದ್ರು ಆ ವಡೆನ ಜೋಬಿಗೆ ತುಂಬ್ಕೊಂಡು ಪಟ ಬಿಡೋಕೆ ಹೊಂಟೋಗವು. ಮಧ್ಯಾಹ್ನ ಕರೆಕ್ಟಾಗಿ ಒಂದು ಮೂರುವರೆ ನಾಲ್ಕು ಗಂಟೆ ಹಂಗೆ ವಡೆ ಹಾಕುವಂಥ ಸಮಯ. ಆ ಟೈಮಲ್ಲಿ ಬರೋದು, ಪಟ ಬಿಡ್ತಾರೋದು, ಬರೋದು, ವಡೆ ತಿಂಡಿಗಳು ಜೋಬಿಗೆ ತುಂಬ್ಕೊಳ್ಳೋದು, ಹೊಂಟೋಗೋದು. ಎಲ್ಲ ಎಣ್ಣೆ ಜಿಡ್ಡಾಗೋಗೋದು, ಬ ಬಟ್ಟೆ ಎಲ್ಲ ಬೈಸ್ಕೊಳ್ಳೋವಾಗೆಲ್ಲ ಸಖತ್ತಾಗಿರ್ತಿತ್ತಾಗ. ಈಗೆಲ್ಲ ಅಪರೂಪ ಆಗ್ಬಿಟ್ಟೈತೆ. ಈಗೆಲ್ಲ ಎಷ್ಟೋ ಹುಡುಗರುಗಳೆಲ್ಲ ಸಿಟಿಗೆ ಹೊಂಟೋಗಿರ್ತಾರಲ್ಲ, ಆ ಉದ್ದೇಶಕ್ಕೋಸ್ಕರ. ನಂದೀಶ್ ಅವರು ಹಾಯ್ ಕೆಂಪಣ್ಣ, ಇತ್ತೀಚೆಗೆ ಲಾಗ್ಸು ತುಂಬ ಚೆನ್ನಾಗಿ ಬರುತ್ತದೆ, ಹೀಗೆ ಮುಂದುವರಿಸಿ, ಇನ್ನು ಸಬ್ಸ್ಕ್ರೈಬರ್ ಜಾಸ್ತಿ ಆಗಲಿ ಅಂತಂದ್ಬಿಟ್ಟು ಕಾಮೆಂಟ್ ಮಾಡಿದ್ದಾರೆ. ಧನ್ಯವಾದಗಳು ಬ್ರದರ್. ನಮ್ಮ ಹಳ್ಳಿ ವಾಸ್ತವತೆ ಖಂಡಿತ ಪ್ರತಿಯೊಂದನ್ನು ವಿಡಿಯೋ ಮುಖಾಂತರ ತೋರಿಸುವಂಥ ಪ್ರಯತ್ನ. ಏಕೆಂತಂದರೆ ನಾನು ತುಂಬ ಲಾಗ್ಸು ನೋಡ್ತಿದ್ದೆ. ಈ ಥರ ಎಲ್ಲ ಸಿಟಿ ಲಾಗ್ಸು ಈ ಥರ ಮಾಡ್ತಾರಲ್ಲ, ಯಾಕೆ ನಾವು ಯಾಕೆ ಮಾಡಬಾರ್ದು, ನಮ್ಮ ಹಳ್ಳಿ ಲಾಗ್ಸ್ನ, ನಮ್ಮ ಒಂದು ವಾಸ್ತವತೆನ ಯಾಕೆ ತೋರಬಾರ್ದು, ಒಂದು ಸಂಸ್ಕೃತಿ ಸಂಪ್ರದಾಯ ಇದನ್ನೆಲ್ಲ ನಾವು ಯಾಕೆ ತೋರಬಾರ್ದು ಅಂತ ನನಗೆ ಅನ್ನಿಸ್ತಿತ್ತು. ಆ ಕಾರಣಕ್ಕೋಸ್ಕರ ನಾನು ಈ ಥರ ವೀಡಿಯೋಸು ಮಾಡೋಣ ಅಂತ ಅಂದ್ಕೊಂಡು ಹೊರಟಿರೋದು. ಅದು ಅಲ್ಲದೆ ಆಮೇಲೆ ಒಂದು ಸಿಟಿ ಲಾಗ್ಸು ಅಬ್ಸರ್ವೇಷನ್ ಮಾಡಿ ಬೇಕಾದ್ರೆ ನೀವು ಅಲ್ಲಿ ಲಾಗ್ಸ್ಗೆ ಪ್ರತಿಯೊಬ್ಬರು ಕೂಡ ಸ್ಪಂದಿಸ್ತಾರೆ, ಎಲ್ಲರೂ ಮಾತಾಡ್ತಾರೆ ಲಾಗ್ಸಲ್ಲಿ. ಲಾಗ್ಸಲ್ಲಿ ಹಂಗೆ ಕ್ಯಾಮ್ರಾ ಸ್ಪೀಕರ್ ಏನೋ ಇಟ್ಕೊಂಡಿರ್ತಾರೆ, ಆಮೇಲೆ ಅವರು ಬೇರೆ ಬೇರೆ ಕ್ಯಾಮ್ರಾ ಉಪಯೋಗಿಸ್ತಾರೇನೋ, ಇಲ್ಲ ಐಫೋನೇ ಉಪಯೋಗಿಸ್ತಾರೋ, ಇಲ್ಲ ಅದಕ್ಕೆ ಅಂತಲೇ ಬೇರೆ ಕ್ಯಾಮ್ರಾ ಇಟ್ಕೊಂಡಿರ್ತಾರೋ ಗೊತ್ತಿಲ್ಲ. ಅಲ್ಲಿ ಪ್ರತಿಯೊಬ್ಬರು ಕೂಡ ಮನೆಗಳಲ್ಲಿ ಮಾತಾಡ್ತಾರೆ. ಅದು ಲಾಗ್ಸು ಎಷ್ಟೊತ್ತು ಬೇಕಾದ್ರೂ ಕಂಟಿನ್ಯೂಟಿ ಮಾಡ್ಕೊಂಡು ಹೋಗ್ಬೋದು, ಒಂದು ಇಪ್ಪತ್ತು ನಿಮಿಷ ಆಗಲಿ ಐವತ್ತು ನಿಮಿಷನೇ ಆಗಲಿ ಕಂಟಿನ್ಯೂಟಿ ಮಾಡ್ಕೊಂಡು ಹೋಗ್ಬೋದು. ಆದರೆ ಮನೆ ನಮ್ಮ ನೈಜವಾಗಿ ನಾನು ಹೇಳಬೇಕು ಅಂತಂದರೆ ಈ ವಿಡಿಯೋ ಮುಖಾಂತರ ಏನಪ್ಪ ಅಂತಂದರೆ, ಈಗ ಇದು ಟ್ರೈಪೋಡು ಅಂತ ಬರುತ್ತಲ್ಲ, ಅಲ್ಲಿ ಮೊಬೈಲ್ ಹಾಕಿವ್ನಿ, ಅಲ್ಲಿ ಯಾರೂ ಕೂಡ ಮಾತಾಡ್ತಾಯಿಲ್ಲ. ಬ್ಯಾಕ್ಗ್ರೌಂಡ್ ವಾಯ್ಸ ನಾನೇ ಕೊಡಬೇಕು. ನಾವು ಡೈರೆಕ್ಟಾಗಿ ಮಾತಾಡಿದ್ರೆ ಇದು ಇಂಪಾರ್ಟೆಂಟು. ಲಾಕ್ಸು ಮಾಡೋರ್ಗೂ ಇದು ಒಂಥರ ಅನುಕೂಲ ಆಗೋ ಥರನೇ ನಾನು ಹೇಳ್ತಾ ಇರೋದು. ಲಾಕ್ಸ್ ಮಾಡೋರು ಡೈರೆಕ್ಟಾಗಿ ಆ ವಿಡಿಯೋದಲ್ಲಿ ಮಾತಾಡಿದ್ರೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡೋಕ್ಕೆ ಕಷ್ಟ ಆಗಲ್ಲ. ಒಂದು ವೇಳೆ ನಾವು ವೀಡಿಯೋದಲ್ಲಿ ಏನು ಮಾತಾಡದೆ ಬರೀ ಖಾಲಿ ಎಮ್ ಟಿ ಶೂಟ್ ಮಾಡಿಕೊಂಡು ಅದಕ್ಕೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಏನಾರ ನಾವು ಕೊಡಬೇಕು ಅಂತಂದರೆ ಸಿಕ್ಕಾಬಟ್ಟೆ ಕಷ್ಟ ಇರುತ್ತೆ, ಅದು ತುಂಬ ಕಷ್ಟ ಇರುತ್ತೆ. ಈಗ ನನ್ನ ಪರಿಸ್ಥಿತಿ ಹೆಂಗೆ ಗೊತ್ತಾ, ಈಗ ಅಲ್ಲಿ ಕ್ಯಾಮ್ರಾ ಹಿಡ್ಕೊಳ್ಳೋರು ಒಬ್ಬರೂ ಕೂಡ ಇಲ್ವಾ, ಕ್ಯಾಮ್ರಾ ಹಿಡ್ಕೊಳ್ಳೋರಿಲ್ಲ. ಆಮೇಲೆ ಎಡಿಟಿಂಗ್ ಮಾಡೋದು ನಾನೇ ಎಡಿಟಿಂಗ್ ಮಾಡಬೇಕು. ಒಂದು ನಿಮಿಷ ಹೇಳ್ತೀನಿ. ಆಮೇಲೆ ಸ್ನೇಹಿತರು ಪ್ರತಿದಿನ ಒಂದು ಎರಡು ಮೂರು ದಿನ, ವಾರದಲ್ಲಿ ಎರಡು ಮೂರು ದಿನ ಇರಲ್ಲ, ಇನ್ನು ಮಿಕ್ಕಿದ ದಿನ ಖಂಡಿತ ಒಂದು ಇಬ್ಬರು ಮೂರು ಜನ ಹಿಂಗೆಲ್ಲ ಸ್ನೇಹಿತರು ಬರ್ತಾ ಇರ್ತಾರೆ. ಇವರು ಮಂಡ್ಯದವರು ಸ್ನೇಹಿತರು ಬಂದಿದ್ದರು ಮೀಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ನಮ್ಮನ್ನು. ಅಂದ್ರೆ ಅವರು ಏನೋ ವಿಡಿಯೋಸ್ ಏನೋ ಮಾಡ್ತಾರಂತೆ, ಸಿನಿಮಾ ಧಾರಾವಾಹಿಯಲ್ಲೆಲ್ಲ ವರ್ಕ್ ಮಾಡ್ತಾರಂತೆ. ಸಿಕ್ಕಿದ್ರು ಖುಷಿ ಆಯಿತು. ನನಗೆ ಇಲ್ಲಿ ಕಾಯಿ ಸುಲ್ ಕೊಡಬೇಕು, ಈ ಆಮೇಲೆ ಮನೆಗೆ ಸಣ್ಣ ಪುಟ್ಟ ಅದಿಲ್ಲ ಇದಿಲ್ಲ ಹುಡುಗು ತಗೋಬಾ ಅಂತ ಅಂತಾರೆ, ಅದು ತಗೊಬರ್ಬೇಕು. ಶಿವಳ್ಳಿಯಿಂದ ಬಂದದ್ದೇ ಲೇಟು. ನಿನ್ನೆ ಯಾವುದೋ ಒಂದು ವೀಡಿಯೋವ ನಿನ್ನೆ ಎಂಟೂವರೆಗೆ ಪೋಸ್ಟಿಂಗ್ ಕೊಟ್ಟರೆ ಎರಡೂವರೆಗಾಯಿತು. ಅದೇನೋ ಪ್ರಾಬ್ಲಮ್ ಆಗಿ ಒಂದು ಸಿಮ್ಮಲ್ಲಿ ಇಪ್ಪತ್ತೆರಡು ಜಿ ಬಿ ಡಾಟಾ ಖಾಲಿ ಆಯಿತು, ಆಗಲೇ ಇಲ್ಲ. ಮತ್ತು ಇನ್ನೊಂದು ಐವತ್ತು ರೂಪಾಯಿ ಕೊಟ್ಟು ರೀಚಾರ್ಜ್ ಮಾಡ್ಕೊಂಡೆ, ಅದು ನೆಟ್ವರ್ಕ್ ಇಶ್ಯೂಯಿಂದ ಅದು ಆಗಲಿಲ್ಲ. ಆಮೇಲೆ ವೈಫೈ ಕನೆಕ್ಷನ್ ಮಾಡ್ಕೊಂಡೆ, ಅದರಿಂದಲೂ ಪೋಸ್ಟ್ ಆಗಲಿಲ್ಲ. ಆಮೇಲೆ ತಿರ್ಗಾ ಅದು ಹೆಂಗೆಂಗೋ ಮಾಡ್ಕೊಂಡು ಇನ್ನೊಂದು ನೆಟ್ ವೈಫೈ ಕನೆಕ್ಷನ್ ಕೊಟ್ಕೊಂಡು ವೈ ಕನೆಕ್ಷನ್ ಕೊಟ್ಕೊಂಡು ಪೋಸ್ಟು ಎರಡೂವರೆಯಲ್ಲಿ ಪೋಸ್ಟ್ ಆಯಿತು ನಿನ್ನೆ ಒಂದು ವಿಡಿಯೋ ಮಾರ್ನಿಂಗು ಪೋಸ್ಟಿಂಗ್ ಕೊಟ್ಟದಕ್ಕೆ. ಆಮೇಲೆ ನಮ್ಮ ಮೈಕ್ಳಿಗೆ ಪಟ ತಗೊಬಂದೆ ಅಂಗಡೀಲಿ. ಅವಕ್ಕೆಲ್ಲ ಮಾಮೂಲಿ ಸೂತ್ರ ಗೀತ್ರ ಮೊದಲೆಲ್ಲ ಬಿಡ್ತಿದ್ದೋ, ಈಗೆಲ್ಲ ಮರ್ತ್ಕೊಬಿಟ್ಟಿವಿ. ಸೂತ್ರ ಕರೆಕ್ಟಾಗಿ ಸೂತ್ರ ಹಾಕಬೇಕು, ಅದಕ್ಕೆ ಕರೆಕ್ಟಾಗಿ ಬಾಲಗಂಚೆ ಕಟ್ಟಬೇಕು, ಇಲ್ಲ ಅಂತಂದರೆ ವಾತ ಹೊಡಿತದೆ. ನಮ್ಮ ಬೀದಿ ಮಕ್ಕಳು ಎಲ್ಲರೂ ಅಂದರೆ ತುಂಟಾಟನೂ ಹಂಗೆ ಇರ್ತದೆ, ಸಿಟ್ಟು ಕೋಪನೂ ಹಂಗೆ ಬರ್ಸ್ಬಿಡ್ತಾರೆ. ಏಕೆಂತಂದ್ರೆ ಒಬ್ರಿಗೊಬ್ರು ಮಕ್ಕಳು ಅಂತಂದಮೇಲೆ ಕಿತ್ತಾಡ್ಕ ಪತ್ತಾಡ್ಕಂಡು ನಮ್ಮ ಮಕ್ಕಳು ಅಪ್ಪ ಪಟ ಅಪ್ಪ ಪಟ ಅಂತಿದ್ದೋ, ಅದಕ್ಕೋಸ್ಕರ ಅವ್ರಿಗೋಸ್ಕರನೇ ತಗೊಬಂದೆ ಹಿಂಗೆ ಸೂತ್ರ ಹಾಕಂಡು ರೆಡಿ ಮಾಡ್ತಾವನೆ. ಆಮೇಲೆ ಲಾಕ್ಸ್ ಬಗ್ಗೆ ಹೇಳಕ್ಕೆ ಬಂದೆ ನಿಮಗೆ. ಆ ಥರ ಒಬ್ಬನೇ ಅದನ್ನು ವೀಡಿಯೋನ ಶೂಟ್ ಮಾಡ್ಕೊಂಡಾಗಲಿ ಈಗ ಯಾರಿಗೋ ಕೊಟ್ಟಿನಿ, ಅದನ್ನೂ ಕರೆಕ್ಟಾಗಿ ಕೆಲವು ಹುಡುಗರು ಕರೆಕ್ಟಾಗಿ ಹಿಡಿತಾರೆ, ಇನ್ನು ಕೆಲವು ಹುಡುಗರು ಕರೆಕ್ಟಾಗಿ ಹಿಡಿಯಲ್ಲ. ನಮ್ಮ ಇದನ್ನೂ ಅಷ್ಟೇ ಪರವಾಗಿಲ್ಲ, ಒಂದು ರೇಂಜಿಗೆ ಸುಮಾರಾಗಿ ಹಿಡೀತದೆ. ಏಕೆಂದರೆ ಇನ್ನೂ ಪಾಪ ಅದಕ್ಕೆ ಮೊಬೈಲ್ ಇಟ್ಕೊಳ್ಳೋಕ್ಕೆ ಶಕ್ತಿ ಸಾಲಿಕ್ಕಿಲ್ಲ. ಇಲ್ಲಿ ಕ್ಯಾಮ್ರಾಮ್ಯಾನ್ ಅಂತ ಕಮೆಂಟ್ ಮಾಡಿದ್ದಾರೆ, ತೋರ್ತೀನಿ ನೋಡಿ. ಕೆಂಪಣ್ಣ ನಿಮ್ಮ ಕ್ಯಾಮ್ರಾಮ್ಯಾನ್ ಸೂಪರು. ನಮ್ಮೈದ ಮೊಬೈಲ ಕೊಟ್ಟರೆ ಪಾಪ ಹಿಡ್ಕೊಳಕ್ಕಾಗಲ್ಲ, ಇದು ತೂಕ ಇರುತ್ತಲ್ಲ, ಅದಕ್ಕೋಸ್ಕರ ಕೈ ಸೋತ್ಕೊಂಡಾಗಾದಾಗ ಅತ್ತಾಗಿತ್ತಾಗೆ ತಿರುಗಿಸ್ಬಿಡ್ತದೆ. ಇಲ್ಲಿ ಹಿಂಗೆ ಕ್ಯಾಮ್ರಾ ಇಟ್ಕೊಳ್ಳೋಕ್ಕೋಸ್ಕರ ಬೇರೆಯವ್ರ ಕೈಲಿ ಕೊಟ್ಟಿದ್ದು. ಏಕೆಂತಂದರೆ ಇನ್ನೂ ಗೊತ್ತಾಗಲ್ಲ, ಇನ್ನು ಚಿಕ್ಕ ಹುಡುಗ ಅಲ್ವಾ, ಅದರಿಂದ ಕ್ಯಾಮ್ರಾ ಹ್ಯಾಂಡ್ಲಿಂಗ್ ಮಾಡೋದಾಗಲಿ ಎಡಿಟಿಂಗ್ ಮಾಡೋದಾಗಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿದ್ರೆ ಕಷ್ಟ ಆಗುತ್ತೆ ಅಂತ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕೋಕ್ಕೆ ಹೋಗಲ್ಲ. ತುಂಬ ಕಷ್ಟ ಐತೆ, ಒಂದು ಕಾಮೆಂಟಿಗೆ ರಿಪ್ಲೈನೂ ಮಾಡಲ್ವಲ್ಲ ಯಾರೂ, ನಾನೇ ಮಾಡಬೇಕು. ಈಗ ಹಬ್ಬದ ಬಗ್ಗೆ ತಿಳಿಸುಮ ಬನ್ನಿ. ಆಮೇಲೆ ಉಪವಾಸ ಹಬ್ಬದ ಬಗ್ಗೆ ಕೇಳಿದ್ದಾರೆ, ಅದು ಖಂಡಿತ ಹೇಳ್ತೀನಿ, ಅದು ಹೆಂಗೆ ಏನು ಅಂತ ಅಂದ್ಬಿಟ್ಟು. ಹಣ್ಣು ಮೇಯ್ನಾಗಿ ಹಣ್ಣು ಬೇಕೇ ಬೇಕು. ಆಮೇಲೆ ಏನು ಗೊತ್ತಾ, ಈ ಮಾರ್ಲಮ್ಮಿ ಮಾಡುವಷ್ಟು ಹೆಚ್ಚಾಗಿ ಉಪವಾಸ ಹಬ್ಬ ಮಾಡಲ್ಲ. ಶಿವಳ್ಳಿಗೆ ಹೋದರೆ ಎಡೆ ಸಾಮಾನೇ ಸಿಗ್ತಾಯಿಲ್ಲ. ಮೂರ್ನಾಲ್ಕು ಅಂಗಡಿ ಕೇಳಿದೆ ಎಡೆ ಸಾಮಾನು, ಆಮೇಲೆ ಯಾವುದೋ ಒಂದು ಅಂಗಡೀಲಿ ಸಿಕ್ತು, ತಗೊಂಬಂದೆ. ಹಣ್ಣಂತೂ ನೀವು ಯಾವಾಗಲೇ ತಗೊಳ್ಳಿ, ಸಿಕ್ಕಾಪಟ್ಟೆ ರೇಟ್ ಇರ್ತದೆ ಹಣ್ಣು, ಕಡಿಮೆ ರೇಟ್ ಇರೋದೇ ಇಲ್ಲ, ಸಿಕ್ಕಾಪಟ್ಟೆ ರೇಟ್ ಇರ್ತವೆ ಹಣ್ಣು. ಎಡೆಗೆ ಪ್ರತಿ ಒಂದು ಥರನೂ ಒಂದು ಕೆ ಜಿ ತಗೊಬತ್ತಿದ್ದು ಈ ಸಲ ಒಂದು ಎರಡು ಕೆ ಜಿ ಮೇಲೆ ಬತ್ತು ಮಾವಿನ ಹಣ್ಣೆಲ್ಲ ಸೇರಿ ಎಲ್ಲನೂ ಎರಡೆರಡು, ಸೇಬಾಗಿರ್ಬೋದು, ಮಾವಾಗಿರ್ಬೋದು, ಅದೆಂಥದ್ದು ಇನ್ನೂ ತುಂಬ ತ ಹಣ್ಣುಗಳು, ದ್ರಾಕ್ಷಿ ಎರಡು ಥರ, ಆರೆಂಜು, ಈ ಥರ ಎಲ್ಲ ಥರನೂ ಮಿಕ್ಸು ಪ್ರತಿಯೊಂದನ್ನು ಎಡೆಗೆ ಇಡುವಂಥದ್ದು ಒಂದು ಸಂಪ್ರದಾಯ. ಉಪವಾಸದ ಹಬ್ಬದ ಬಗ್ಗೆ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಬ್ರದರ್ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಉಪವಾಸ ಹಬ್ಬ ಯಾಕೆ ಮಾಡುತ್ತಾರೆ ಮತ್ತು ಉಪವಾಸ ಹಬ್ಬದ ಹಿಂದಿನ ಇರುವ ಕತೆ ಏನು, ಶಾಸ್ತ್ರದ ಬಗ್ಗೆ ನಮಗೆ ಎಲ್ಲವನ್ನು ಸರಿಯಾಗಿ ಹೇಳಿ ಕೆಂಪಣ್ಣ ಅಂತ ಅಂದ್ಬಿಟ್ಟು. ಹಣ ಅಲ್ಲಿ ನಾನೊಂದು ಹೇಳೋದು, ಆಮೇಲೆ ವೀಡಿಯೋ ಮಾಡೋರ್ಗಿಂತ ವೀಡಿಯೋ ನೋಡ್ಬಂತಾರು ತುಂಬ ಬುದ್ಧಿವಂತರು. ಯಾಕೆಂತಂದರೆ ನಮಗೆ ಗೊತ್ತಿರೋದಷ್ಟೇ ಹೇಳಬೇಕು, ಗೊತ್ತಿಲ್ಲದೆ ಇರೋದೆಲ್ಲನೇ ಹೇಳೋಕ್ಕಾಗಲ್ಲ. ಉಪವಾಸ ಹಬ್ಬ ಅಂತಂದ್ರೆ ನಮಗೆ ಗೊತ್ತಿರೋದೇನು ಅಂತಂದರೆ, ಏನೋ ನಮ್ಮನ್ನು ಅಗಲಿರ್ತಾರೋ ಅವ್ರಿಗೆ ಎಡೆ ಇಕ್ಕುವಂಥದ್ದು ಒಂದು ಸಂಪ್ರದಾಯ, ಹಿಂದ್ಲಿಂದ ನಡ್ಕೊಬಂದಿರುವಂಥ ಒಂದು ಪದ್ಧತಿ, ಸಂಸ್ಕೃತಿ.
ಪ್ರತಿ ಸಿಟೀಲಿರೋರು ಕೂಡ ನಮ್ಮ ಹಳ್ಳಿಯಿಂದ ಏನು ಹೋಗಿ ಸಿಟೀಲವರೇ ಅವರು ಫ್ಯಾಮಿಲಿ ಸಮೇತ ಬಂದು ಅವರ ತೀರೋಗಿರೋರ್ಗೊಂಥರ ಅವ್ರನ್ನ ಅಗಲಿರೋರ್ಗೆ ಎಡೆ ಇಕ್ಕುವಂಥದ್ದು ಒಂದು ಸಂಪ್ರದಾಯ. ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇರೋದು ಅತಿ ಹೆಚ್ಚಾಗಿ ನಮಗೆ ಗೊತ್ತಿಲ್ಲ ಅಣ್ಣ. ಇನ್ನೇನು ಈಗ ಸಂಜೆ ಆಗ್ತೈತೆ ಅಂತಂದರೆ ಒಂದು ಸಂಜೆ ಪೂರ್ತಿ ಆಯ್ತಾದಂಗಲೇ ಎಡೆ ಇಕ್ಕಕ್ಕೆ ಶುರು ಮಾಡ್ತಾರೆ. ಕೆಲವು ಮನೆಗಳಲ್ಲಿ ಬೇಗ ಸ್ಟಾರ್ಟ್ ಮಾಡ್ತಾರೆ, ಕೆಲವು ಮನೆಗಳಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ. ಇದು ನಮ್ಮ ಮನೆ ದೇವ್ರ ಮನೆ. ಇಲ್ಲಿ ಈ ಫೋಟೋದ ಕೆಳಗಡೆನೇ ಎಡೆ ಇಕ್ಕುವಂಥದ್ದು ನಿಮಗೆ ತೋರಿಸ್ತಾ ಇರುವಂಥ ಈ ಜಾಗದಲ್ಲಿ ನೋಡ್ತಾ ಇರ್ಬೋದು. ಪ್ರತಿ ಸಲನೂ ಎಡೆ ನಾವು ಸುಮಾರು ಒಂದು ಮೂರು ಸಲ ಎಡೆ ಇಕ್ಕುವಂಥದ್ದು. ಆಮೇಲೆ ಇನ್ನೊಂದು ಮೇಯ್ನ್ ಏನಪ್ಪ ಅಂತಂದರೆ ಇದನ್ನು ದಯವಿಟ್ಟು ಗಮನಿಸಿ ಪ್ರತಿಯೊಬ್ಬರೂ. ಯಾಕೆ ಅಂತಂದರೆ ನಾನು ಹಿಂಗೆ ಈಗ ಇವಾಗ ಶಾಸ್ತ್ರ ಕೇಳ್ಕೊಬಂದೆ. ಏನು ಶಾಸ್ತ್ರ ಕೇಳಿದೆ ಅಂತಂದರೆ ನಾವು ಮೂರು ಎಡೆ ಇಕ್ತಿದ್ದೋ. ಒಂದು ನಮ್ಮ ಅಯ್ಯ ಅಂದರೆ ನಮ್ಮ ತಾತ, ನಮ್ಮ ಅಪ್ಪರ ಅಪ್ಪ, ಇನ್ನೊಬ್ಬರು ನಮ್ಮ ಅಪ್ಪರ ತಾಯಿ, ಇನ್ನು ನಮ್ಮ ತಾಯಿ. ಮೂರು ಎಡೆ ಇಕ್ತಿದ್ದೋ. ಅದಕ್ಕೋಸ್ಕರ ಮೂರು ಎಡೆ ಇಕ್ತಿದ್ದಾಗ ಅವ್ರೇನು ಹೇಳಿದ್ರು, ಮೂರು ಎಡೆ ಇಕ್ಬಾರ್ದು, ಎರಡು ಎರಡು ಎಡೆ ಇಕ್ಕಬೇಕು ಅಂತ ಅಂತ ಅಂದರು. ಮೂರು ಎಡೆ ಯಾರು ಇಕ್ತಿರೋ ದಯವಿಟ್ಟು ಅಂತಾರೋ ಎರಡು ಎಡೆನೇ ಇಕ್ಕಿ ಅದ್ರದ್ದು ಹೇಳ್ತೀನಿ, ಬಾಳೆದೆಲೆದು ಹೇಳ್ತೀನಿ. ಸ್ವಾಮಿ ಹಳ್ಳಿ ಹುಡುಗ ಅಣ್ಣರು ಕಾಮೆಂಟ್ ಮಾಡಿದ್ದಾರೆ, ಏನಣ್ಣ ಕೆಂಪಣ್ಣ ಬಾಳೆದೆಲೆ ಇಷ್ಟೊಂದು ಉದ್ದ ಕೂದಿದೆಯಾ? ಹೌದು ಬ್ರದರ್, ಬಾಳೆದೆಲೆನ ಉದ್ದಗೆ ಕುಯ್ಕೊಬರ್ಬೇಕು. ಯಾಕೆ ಅಂತಂದರೆ ಈಗ ಎಡೆ ಇಕ್ಕುವಂಥದ್ದು ಸಂಜೆ ಮೇಲೆ ಬಾಳೆದೆಲೆ ಕುಯ್ಯುವಂಗಿಲ್ಲ. ಒಂದು ವೇಳೆ ಏನಾರ ತುಂಡಾಯಿತು, ಆಮೇಲೆ ಮುಂದೆಗಡೆ ತುದಿ ಏನಾರ ಇಲ್ಲ ಅಂತ ಅಂದರೆ ಆಮೇಲೆ ಓಡೋಕೆ ಕುಯ್ಕೊಬರೋಕ್ಕಾಗಲ್ವಲ್ಲ ಸಂಜೆ ಮೇಲೆ ಬಾಳೆದೆಲೆನ. ಆ ಉದ್ದೇಶಕ್ಕೋಸ್ಕರ ಬಾಳೆದೆಲೆ ಮುಂದೆಗಡೆ ಜಿಗ್ಟ ಹಾಕೋ ಥರ ಇಲ್ಲ, ಉದ್ದ ಬಾಳೆದೆಲೆನೇ ಎಡೆಗೆ ಇಕ್ಬೇಕು. ಏಕೆಂತಂದರೆ ಸಿಕ್ಕಾಬಟ್ಟೆ ಐಟಮ್ ಇಡ್ತೀವಲ್ಲ, ಆ ಐಟಮ್ ಈ ಮುಂದೆ ಈ ವಿಡಿಯೋದಲ್ಲಿ ತೋರ್ತೀನಿ. ಅದಕ್ಕೋಸ್ಕರ ಬಾಳೆದೆಲೆ ಮುಂದೆ ಉದ್ದಗೆ ಇರಬೇಕು, ಆಮೇಲೆ ಮುಂದೆಗಡೆ ತುದಿನ ಜಿಗ್ಟ ಹಾಕೋ ಥರ ಇಲ್ಲ. ಮನ್ ಬಾಳೆದೆಲೆ ಅಂತ ಏನಂತಾರೋ ಹಂಗೆ ಪೂರ್ತಿನೇ ಇಡಬೇಕು ಬಾಳೆದೆಲೆನ. ಅದಕ್ಕೋಸ್ಕರ ಈ ಥರ ಉದ್ದ ಬಾಳೆದೆಲೆ ಕುಯ್ಕೊಂಬಂದಿರೋದು. ಮಾಮೂಲಿ ಮೂರು ಎಡೆ ಬಗ್ಗೆ ಹೇಳ್ತಾ ಇದ್ನಲ್ಲ, ಅದಕ್ಕೋಸ್ಕರ ನಾವಂದ್ರೆ ನಮ್ಮ ತಾಯಿಗೆ, ನಮ್ಮ ಅಜ್ಜಿಗೆ, ನಮ್ಮ ಅಯ್ಯಂಗೆ ಅಂತ ಅಂದ್ಬಿಟ್ಟು ಮೂರು ಬೇರೆ ಬೇರೆ ಸುಮಾರು ಒಂದು ಮೂರು ವರ್ಷನೇ ನಾವು ಎಡೆ ಇಕ್ಕಿದ್ದೋ. ಆಮೇಲೆ ಯಾರೋ ಅದನ್ನು ಆ ಥರ ಇಡಬಾರ್ದು ಅಂತ ಹೇಳಿದ್ಮೇಲೆ ಹೋಗಿ ಶಾಸ್ತ್ರ ಕೇಳೋದಕ್ಕೆ ಅವರು ಇಡಂಗಿಲ್ಲ ಅಂತ ಅಂದರು. ಎಡೆ ಎಡೆ ಅಂದರೆ ಅವ್ರ ಬಟ್ಟೆ ಯಾರೋ ಅವ್ರು ತೀರೋಗಿರ್ತಾರೆ, ಅವ್ರ ಬಟ್ಟೆನ ಒಂದು ಮಣೆ ಮೇಲೆ ಮಡಗಿದ್ರೆ ಸಾಕು. ನಾವು ಮೂರು ಮಣೆ ಮಡಗ್ಬಿಟ್ಟು ಎಡೆ ಇಕ್ತಿದ್ದು ಮೂರು ಎಡೆಯ. ಅದಕ್ಕೋಸ್ಕರ ಎರಡು ಮಣೆ ಮಡಗ್ಬಿಟ್ಟು ಅವರು ಈ ಎಷ್ಟು ಎಷ್ಟೇ ಜನ ಇರ್ಬೋದು, ಶಾಸ್ತ್ರದವ್ರು ಹೇಳಿದ್ದು ಅವರು ಎಷ್ಟೇ ಜನ ತೀರೋಗಿರೋರು ಇರ್ಬೋದು, ಗಂಡಸರು ಒಂದು ಲೈನು ಹೆಂಗಸರು ಒಂದು ಲೈನು ಇಡಬೇಕು ಅಂತ ಹೇಳಿದ್ರು. ಆಮೇಲೆ ನಮ್ಮ ಮನೆಗೆ ಬಂದಿರುವಂಥ ನೆಂಟರು, ನಮ್ಮ ತಂಗಿ ಮಗಳು, ನಮ್ಮ ಸಡ್ಕನ ಮಕ್ಕಳು ಒಂದಿಬ್ಬರು, ನಮ್ಮ ತಂಗಿ ಮಗಳು ಇವರು ಹುಡುಗ ಹುಡುಗಿ ನಮ್ಮ ರಾಖಿ ಪಿಂಕಿ ಅಂತ ಅಂದ್ಬಿಟ್ಟು ನಮ್ಮ ತಂಗಿ ಮಕ್ಕಳು, ಮತ್ತು ಇನ್ನು ಚಿಕ್ಕ ಮಕ್ಕಳು ನಮ್ಮ ಸಡ್ಕನ ಮಕ್ಕಳು, ನಮ್ಮ ಮಕ್ಕಳು, ಇಷ್ಟೇ ನಮ್ಮ ಮನೆಗೆ ಇವತ್ತು ಬಂದಿದ್ದಂಥ ನೆಂಟರುಗಳು ಇಷ್ಟೇ ಜನ. ನಮ್ಮ ತಂಗಿಯವರು ಏಕೆ ಪ್ರತಿಯೊಂದು ಅವ್ರಿಗೆ ಗೊತ್ತಿರುತ್ತೆ. ನಮಗೆ ಸಿಕ್ಕಾಪಟ್ಟೆ ಮರವು ಜಾಸ್ತಿ, ಸ್ವಲ್ಪ ಮರ್ತ್ಕೊಬಿಡ್ತಾ ಇರ್ತೀವಿ. ಎಡೆಗೆ ಅದರದ್ದೇ ಆದ ಒಂದು ಸಂಪ್ರದಾಯಗಳಿರುತ್ತೆ, ಆ ಥರನೇ ಮಾಡಬೇಕು. ಮರ್ತ್ಕೊಬಿಡ್ತೀವಿ ಏನೇ ನೋಡ್ಕೊಂಡಿದ್ರು. ಬಟ್ ಇವೆಲ್ಲನೇ ಸ್ವಲ್ಪ ಕಲ್ತ್ಕೋಬೇಕು. ಏಕೆಂತಂದರೆ ಇಲ್ಲಾಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ, ಇಲ್ಲಾಂದರೆ ಬೈಸ್ಕೋಬೇಕಾಗುತ್ತೆ ಎಡೆ ಇಕ್ಕಕ್ಕೆ ಬರ್ಲಿಲ್ಲ ಅಂತ ಅಂದ್ರೂ. ಅಲ್ಲಿ ಏನೋ ಏ ಮಣೆ ಮಡಗಿದ್ದೀವಿ ನೋಡಿ, ಎರಡು ಮಣೆ. ಒಂದು ಕಡೆ ನಮ್ಮ ಅಯ್ಯಂದು ಆ ಕಡೆ ಮಡಗ್ತಾ ಇರೋದು, ಈ ಕಡೆ ನಮ್ಮ ಅಜ್ಜಿ ಮತ್ತು ನಮ್ಮ ತಾಯಿ ಎಡೆಗೆ ಪ್ರತಿಯೊಂದು ಅವರು ಉಪಯೋಗಿಸ್ತಿದ್ದಂಥ ಬಟ್ಟೆಗಳ ಮಡಗ್ಬಿಟ್ಟು ಅವರು ಏನಾದರೂ ಈಗ ಕೆಲವ್ರು ಹೇಳ್ತಾರೆ ಈ ಕಾಮೆಂಟಲ್ಲಿ ಮಾಡೋರೆ ಗುಂಡು ತುಂಡು ಎಡೆಲಿ ಇಲ್ಲ ಅಂತ ಅಂದ್ಬಿಟ್ಟು. ಅಂದರೆ ನಮ್ಮ ಅಯ್ಯ ಅಲ್ವಾ, ನಮ್ಮ ಅಯ್ಯ ಏನೋ ಉಪಯೋಗಿಸ್ತಿದ್ನೋ ಗೊತ್ತಿಲ್ಲ. ಅದಕ್ಕೋಸ್ಕರ ನಮ್ಮ ಅಯ್ಯನೆಡೆಗೆ ಬರೀ ಬೀಡಿ ಬೆಂಕಿಪಟ್ಟಣ ಮಡಗುವಂಥದ್ದು, ಎಣ್ಣೆ ಆಗಲಿ ಮಟನ್ ಆಗಲಿ ಮಡಗಲ್ಲ ನಾವು. ಮಾರ್ಲಮ್ಮಿ ಹಬ್ಬದಲ್ಲಿ ಎಣ್ಣೆ ಮಟನು ಇವು ಏನಾದರೂ ಮಡಗೋದು.
ಈಗ ಹಾಂ ಹಾಂ ಅನ್ನಿಸ್ತೀನಿ.
ಲೋ ಚೇರ್ ಮುರ್ದೋಯ್ತದೆ ಎಲ್ಲ.
ಎಡೆ ಸಾಮಾನು ಪ್ರತಿಯೊಂದು ಅಂದರೆ ಹೆಣ್ಣೆಡೆಗೆ ಬೇರೆ ಗಂಡೆಡೆಗೆ ಬೇರೆ ಅಂತ ಬೇರೆ ಬೇರೆ ಇರ್ತಿದ್ದೋ. ಮಾರ್ಲಮಿ ಹಬ್ಬದ ಟೈಮಲ್ಲಿ ತರಬೇಕಾದ್ರೆ ಈ ಸಲ ಒಂದರಲ್ಲೇ ಇರ್ತವೆ ಅಂತ ಅಂದ್ಬಿಟ್ಟು ಕೊಟ್ಟಿರೋದು. ಅವನ್ನು ಪ್ರತಿಯೊಂದನ್ನು ಹೆಣ್ಣೆಡೆಗೆ ಬೇರೆ ಐಟಮ್ಗಳಿರ್ತವೆ ಮಡಗಬೇಕು, ಗಂಡೆಡೆಗೆ ಬೇರೆ ಐಟಮ್ಗಳೇ ಇರ್ತವೆ ಮಡಗಬೇಕು.
ಏ ಎಲ್ಲ ಏ ನಾಲ್ಕೈತೆ ಬಿಡ್ಲೆ ಬೈ ಈ ಕಡೆ ಇಕ್ತೀನಿ. ಮಕ ಮಕ ಕಿತ್ತೋಗ್ಬೇಕು ನಿಂಗೆ.
ಧೂಪ ಇದು.
ಎಲ್ಲ ಹೋಗಿಸ್ಕೊತೀನಿ ನಾನೀಗ.
ಓಪನ್ ಮಾಡ್ಬ ಓಪನ್ ಮಾಡಬೇಕು ಹಂಗೆ ಇಡೋದು.
ಇಲ್ಲ ಕಣ, ಹಂಗೆ ಕಣ್ ಮಡ್ಗು.
ಮೊದಲು ನಮ್ಮ ಅಪ್ಪನೇ ಪ್ರತಿಯೊಂದು ಈ ಎಡೆಗೆ ಏನೆಲ್ಲ ಮಡಗಬೇಕು ಎಡೆ ಇಕ್ತಿದ್ದು. ನಮ್ಮ ಅಪ್ಪಂಗೆ ಗೊತ್ತಾಯ್ತಿತ್ತು, ಮಡಗ್ತಿದ್ದ. ಈ ಸಲ ಯಾಕೋ ನಮ್ಮ ಡ್ಯಾಡಿ ಬರದೇ ಹೋದ, ಅದಕ್ಕೋಸ್ಕರ ಪ್ರತಿಯೊಂದು ನಾನೇ ಅಂದರೆ ನಮ್ಮ ತಂಗಿ ಎಲ್ಲನೇ ಹೇಳ್ಕೊಡ್ತಾ ಇದ್ಲು, ನಾನೇ ಹಂಗೆ ಮಡಿಕ ಹೋಗ್ತಾ ಇದ್ದೆ. ಅವ್ರಿಗೆ ನೋಡ್ತಾ ಇರ್ಬೋದು ಕಳಸ ಕಳಸ ಹೂವು, ಎಲೆ, ಅಡಿಕೆ, ಮಾಮೂಲಿ ಸುಣ್ಣ, ಮತ್ತು ಏನೋ ಎಡೆ ಸಾಮಾನು ಬಂದಿರ್ತವೆ, ಹೂಬತ್ತಿ ಗಡ್ಡಿ ಇರ್ಬೋದು, ಒಡೆದಾರ ಆಗಿರ್ಬೋದು. ಈ ಕಡೆ ಗಂಡೆಡೆಗೆ ಮತ್ತು ಹೆಣ್ಣೆಡೆಗೆ ಹೂವು, ಮಾಮೂಲಿ ಅದಕ್ಕೂ ಅರ್ಶಿನ ಕುಂಕುಮ, ನೀರು ಮಡ್ಗೋದು ಆ ಕಡೆ ಈ ಕಡೆ ಸೈಡು ದೀಪ ಹಚ್ಚಿ ಮಡ್ಗೋದು, ನೀರು ಮಡ್ಗೋದು, ಆಮೇಲೆ ಬಾಳೆದೆಲೆ ಹಾಸ್ಬಿಟ್ಟು ಪ್ರತಿಯೊಂದು ಐಟಮು ನಾವು ಏನೆಲ್ಲ ಮಡಗಿರ್ತೀವಿ. ಆಮೇಲೆ ಅವ್ರು ಏನು ಆಸೆ ಪಡ್ತಿದ್ರು ಅಂದರೆ ದುಡ್ಡು, ಈಗ ದುಡ್ಡು ಆಸೆ ಪಡ್ತಿದ್ರೆ ದುಡ್ಡು, ಮಾಮೂಲಿ ಬೀಡಿ ಬೆಂಕಿ ಮಟ್ಟನ ಮಡಗಿರುವಂಥದ್ದು, ಅವರು ಇಚ್ಛೆ ಪಡ್ತಿದ್ದಂಥದ್ದು ಮಡಗುವಂಥದ್ದು ಒಂದು ಪದ್ಧತಿ. ಆಮೇಲೆ ಏನು ನಾವು ತಿಂಡಿ ಮಾಡಿರ್ತೀವಿ, ಅಷ್ಟಿನಿಂದ ತಿಂಡಿ ಮಾಡುವಂಥ ಒಂದು ಪ್ರೋಸೆಸ್ ಏನಿರ್ತದೆ, ಚಕ್ಲಿ ನಿಪ್ಪಟ್ಟು ಕಜ್ಜಾಯ ಈ ಥರದ್ದೆಲ್ಲನೇ ಪ್ರತಿಯೊಂದು ಹಣ್ಣಾಗಿರ್ಬೋದು, ಎಲೆ, ಇದು ಒಂದೊಂದು ಎಲೆ ಸಾಲಲಿಲ್ಲ ಅಂತಂದರೆ ಅದರಿಂದ ಮುಂದಕ್ಕೆ ಒಂದು ಮಡಿಕೋಬೋದೇ ಹೊರತು ಅದರ ಮುಂದೆ ಪಕ್ಕ ಪಕ್ಕ ಏಕ ಒತ್ತುವಂಗಿಲ್ಲ.
ಎಲೆನ ಎರಡೇ ಈಗ ಸಾಲಿನ ಇನ್ನು ಸಾಲಿಲ್ಲ ಅಂತಂದರೆ ಈ ಸಾಲಿನ ನಾವು ಒಂದೊಂದೇ ಎಲೆ ಹಾಸಿರೋದು, ಇಲ್ಲಾಂದ್ರೆ ಅದ್ರ ಪಕ್ಕಕ್ಕೂ ಒಂದೊಂದು ಎಲೆ ಹಾಸ್ಬಿಟ್ಟು ಪ್ರತಿಯೊಂದು ಪೂರ್ತಿ ಮಡಗ್ತಿದ್ದು. ಪಾಯಸ ಏಕೆಂತಂದರೆ ಇವು ಸಣ್ಣ ಸಣ್ಣ ವಿಚಾರನೇ ಆದರೂ ಈ ವಿಡಿಯೋನ ಸೇವ್ ಮಾಡ್ಕೊಂಡ್ರೆ, ಶೇರ್ ಮಾಡ್ಕೊಂಡ್ರೆ ಕೆಲವು ನಾವೇ ಮರ್ತ್ಕೊಬಿಟ್ಟಿರ್ತೀವಲ್ಲ, ನೆಕ್ಸ್ಟ್ ಟೈಮು ಈ ಥರ ಓ ಈ ಥರ ಮಾಡಿದೋ ಹಿಂಗೆ ಮಡಗಿದೋ ಅಂತ ಒಂದು ಐಡಿಯಾ ಗೊತ್ತಾಗುತ್ತೆ. ಆ ಉದ್ದೇಶಕ್ಕೋಸ್ಕರ ಇನ್ನೂ ಒಂದು ಒಳ್ಳೆಯದೇ ಈ ಥರದ್ದೊಂದು ವಿಡಿಯೋ. ಮಾಮೂಲಿ ಅನ್ನ, ಅದ್ರ ಮೇಲೆ ಸಾಂಬಾರು ಬಿಡೋದು, ಮತ್ತು ಪಾಯಸ, ಒಂದು ಸ್ವಲ್ಪ ಸಾಲ್ಟು, ಆ ಕಡೆ ಈ ಕಡೆ ಒಂದು ಚೊಂಬಲ್ಲಿ ನೀರು ಮಡಗಿರಬೇಕು. ಏಕೆಂತಂದ್ರೆ ಒಂದು ಪದ್ಧತಿ ಇರುತ್ತೆ, ಅವರು ಊಟ ಮಾಡಿದ್ಮೇಲೆ ನೀರು ಕುಡಿಬೇಕು ಅಂತ ಮಾತಾಡ್ಕೋತಾರೆ. ಆ ಉದ್ದೇಶಕ್ಕೋಸ್ಕರ ಆ ಥರ ಮಡಗಿರಬೇಕು. ಆಮೇಲೆ ಈ ಮೊದಲು ಈ ಥರ ಇಕ್ಕಿದ ಮೇಲೆ ಮುದ್ದೆ ಮಾಡಲ್ಲ ಎಡೆಗೆ. ನಾನ್ ವೆಜ್ಜು ಎಡೆ ಇಕ್ಬೇಕಾದ್ರೆ ಮುದ್ದೆ ಮಡಗ್ತಾರೆ, ಈ ವೆಜ್ಜಿಗೆ ಮುದ್ದೆ ಮಾಡಿರಲ್ಲ, ಏನೋ ಮಾಮೂಲಿ ಪಲ್ಯ ಮಾಡಿರ್ತೀವಿ ಅದನ್ನು ಮಡಗೋದು. ಈ ಪ್ರತಿಯೊಂದು ಎಡೆ ಬಗ್ಗೆ ನಾವು ಏನೇನೋ ಇಡ್ತಾ ಇದ್ದೀವಿ ಅಂತ ಅಲ್ಲಿ ಮಾತಾಡ್ಕೊಂಡೆ ಪ್ರತಿಯೊಂದನ್ನು ನಾವು ಅಲ್ಲಿ ಮಡಿಕೊಂಡು ಮಾತಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಮಾಡಿದ್ರೆ ಇನ್ನೂ ಸಖತ್ತಾಗಿರೋದು. ಯಾಕೆ ಅಂತಂದರೆ ನಾನು ಮೊದಲು ಹೇಳ್ದಂಗೆ ನಮ್ಮ ಮನೆಗಳಲ್ಲಿ ಆ ಥರ ಕೋಪ್ರೇಟ್ ಆಗಲಿ ಮತ್ತು ಮತ್ತೊಂದು ಅವ್ರಿಗೆ ಬೈಯೋದು ಸ್ವಲ್ಪ ಬೈತಾರೆ, ಅವ್ರಿಗೆಲ್ಲ ಇಷ್ಟ ಇಲ್ಲ ಈ ಥರ ವೀಡಿಯೋಸ್ ಮಾಡೋದೇ ಬ ಇಷ್ಟ ಇಲ್ಲ. ಅದಕ್ಕೋಸ್ಕರ ಸುಮ್ಮನೆ ಹಿಂಗೆ ಒಂದು ಎಮ್ ಟಿ ವಿಡಿಯೋ ಮಾಡ್ಕೊಂಡಿರೋದು. ಈಗ ನಮ್ಮ ಮಿಸಸ್ಸು ನಾನು ಇದ್ದಾಗ ಮಾತಾಡ್ಕೊತೀವಿ, ಇನ್ನು ನಮ್ಮ ಡ್ಯಾಡಿಯವರು ಇದ್ದಾಗ ಜಾಸ್ತಿ ಮಾತಾಡೋಕೆ ಹೋಯ್ಕಿಲ್ಲ. ಯಾಕೆಂತಂದರೆ ಅದಕ್ಕೂ ಬೈತಾರೆ ಅಂತ ಅಂದ್ಬಿಟ್ಟು ಮಾತಾಡೋಕ್ಕಾಗಲ್ಲ. ಇಲ್ಲ ಅಂತಂದರೆ ಪ್ರತಿಯೊಂದು ಐಟಮು ಹಿಂಗೆ ಇಡ್ತಾದಾಗ ಈಗ ಅನ್ನ ಹಾಕ್ತಾಯಿದ್ದೀವಿ, ಪಾಯಸ ಬಿಡ್ತಾಯಿದ್ದೀವಿ, ಈ ಥರ ಎಲ್ಲ ಪ್ರತಿಯೊಂದು ಕೂಡ ಮಾಡ್ಬೋದು. ಒಂದೊಂದು ಎಡೆಗೆ ಈಗ ನಾವು ಎಡೆ ಇಕ್ಕಬೇಕು ಅಂತಂದರೆ ಫಸ್ಟು ಈಗ ಗಂಡೆಡೆಗೆ ಫಸ್ಟ್ ಇಕ್ಕಬೇಕು, ಆಮೇಲೆ ಹೆಣ್ಣೆಡೆಗೆ ಇಕ್ಕಬೇಕು ಅಂತ ಒಂದು ಏನೋ ಹೇಳ್ತಾರೆ, ಆ ಥರನೇ ಮಡಗಬೇಕು. ಇದೇ ಮಾಡಿಲ್ವಲ್ಲ, ಇತ್ತಾಗ ಬಲ,
ಏ ಕೆಂಚ ನಡಿಯ ಕಡೆಗೆ
ಇತ್ತಾಗ ಬಲ,
ಹೋಗ ಆ ಕಡೆಗೆ.
ಇತ್ತಾಗ ಬಾ ಅಂದೆ.
ಆಮೇಲೆ ಮಾಮಿ ಮಾಡಿದ್ಮೇಲೆ ಎಲ್ಲ
ಅಯ್ ಕಿಸು, ಇದ್ರ ಕೀ ಎಲ್ಲ, ಇದ್ರ ಕೀ
ಬೀಗ ಹಾಕಿಲ್ಲ.
ಬೀಗ ಹಾಕದೆ ಕಂಬಿಡು.
ಇಲ್ಲ
ಅಯ್ ಬೀಗ ಹಾಕದೆ.
ನೋಡು,
ಓಯ್
ಹಿಂಗೆ ಬೀಗ ಹಾಕಿಲ್ಲ. ಅದು ಅದಕ್ಕೆ ಮುಂಗೆ ಮೂರು ದೋಸೆ ಮಾಡಿ ಏನು
ಸೌತೆಕಾಯಿ ಇರ್ನಿಲ್ವಾ?
ಸೌತೆಕಾಯಿ ಸೌತೆಕಾಯಿ ತರಲಿಲ್ಲ, ಸೌತೆಕಾಯಿ ಮಂಗಳವಾರಕ್ಕಲ್ವಾ ಅಂದ್ಬಿಟ್ಟು ತರಲಿಲ್ಲ.
ತಂದಿಲ್ಲ.
ಇವನ್ನು ಇಕ್ಬಿಡೋಣ ಅತ್ತಾಗೆ.
ಓಯ್ ಸುಜು,
ನಾನು ಒಂದ ಎರಡು ತಾನ ತಕಬಾ ಅಂತ ಅಂದಿದ್ದೆ ನಾನು.
ಓಯ್ ಸುಜು, ತೆಗಿಲ.
ಕಿತ್ಕೊಂಡು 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 ಮಡಗು ಮಗಿನ.
ಹ್ಞೂ
ಬಾ, ಅದೆಲ್ಲಿ ಮುಡ್ಗೋ ಆ ಕಡೆಗೆ ಮಡ್ಗೋದ.
ನೋಡ್ರಪ್ಪ, ನಿಮಗೆಲ್ಲ ಸೀಪೆ ಎಣ್ಣೆ ಕೊಡೋದು ತಿನ್ನೋಕ್ಕೆ, ನಾವು ಇನ್ನು ಯಾವ ಹಣ್ಣು ಕುಡಿಕಿಲ್ಲ.
ಓಯ್ ಗದೆ ತೊಳ್ಬಿಡುತ್ತಲ್ಲ.
ಎಲ್ಲ ಒಳಗೆ ಬರ್ತಾರ.
ಥೂ ಸುಜ್ಜು,
ಹಾಂ
ನಾನೆಲ್ಲ ಬಂದೆ. ಓ
ಏನು ನೀನೆಲ್ಲ ಬಂದೆ.
ಆಯ್ತಾ, ಎತ್ಕೋ ಬಾಳೆಹಣ್ಣು.
ಇಲ್ಲಿ
ಓ
ಸೈಡ್ ಬಲ.
ಹಾಂ ಎಲ್ಲ ಇತ್ತಾಗ ಹೋಗ್ರಲ್ಲ, ಇನ್ನ ಎಲ್ಲ ಏರು ಏರು ಕೊಡ್ತಾರೆ.
ತಗೋಬಾ, ಎರಡು ಚೀಪ್ನಿ ಮಾಡಪ್ಪ.
ತಾಡು ಅದು ಪೂಜೆ ಮಾಡುವಾಗ ಅಕ್ಕನ ಮಡ್ಗೋ, ಯಾವ್ದು ಆಚೆ ಕೆತ್ ಮಡ್ಗೋ ಕವರಲ್ಲಿ ಅದ
ಬರಲ್ಲ ನೀವು, ನಡ್ರಿ. ಆಮೇಲೆ ಆಮೇಲೆ ನಡ್ರಿ ನಡ್ರಿ. ಅಪ್ಪ ಬಾ, ನಡ್ರಿ ನಡ್ರಿ.
ಇಲ್ಲ. ನಡೀರಲ್ಲ ನೀವು, ನಡೀರಲ್ಲ ಆಚೆ, ಎಲ್ಲ ನಡೀರಲ್ಲ ಆಚೆ.
ತಾತ ಖುಷಿ ನಡ್ರಿ.
ಆಮೇಲೆ ಮಾಮಿ ಮಾಡೋದ.
ಮಾಡೋದ ನಡಿ, ಈಗ ನಾವು ಬರ್ತೀವಿ ಕಣ ಆಚೆಗೆ.
ಫಸ್ಟ್ ಪೂಜೆ ಮಾಡಲಿ. ನನ್ನ ಮಗ ಕೊಟ್ಟಾಕ್ತೀನಿ.
ನಾವು ಬರ್ತೀವಿ ಕಣ, ಬಾ.
ಪೂರ್ತಿ ಇಷ್ಟೇ ಎಡೆ ಇಕ್ಕಾಗೈತೆ. ಇನ್ಮೇಲೆ ಪ್ರತಿಯೊಬ್ಬರು ಕೂಡ ಪೂಜೆ ಮಾಡಿಕೊಂಡು ಮಾಮೂಲಿ ಅಡ್ಡ ಬೀಳೋದು. ಅಡ್ಡ ಬಿದ್ದಾದಮೇಲೆ ಹೊರ್ಗಡೆ ಹೋಗೋದು, ಕದ ಹಾಕೊಂಡು ಹೊರ್ಗಡೆ ಹೋಗ್ಬೇಕು. ಹೊರ್ಗಡೆ ಕೂತಿರ್ತಾರೆ ಪ್ರತಿ ಎಲ್ಲ ಮನೆಗಳಲ್ಲೂ ಹಿಂಗೆ ಎಡೆ ಇಕ್ಬಿಟ್ಟು ಆಚೆ ಹೋಗ್ತಾರೆ ಕದ ಹಾಕೊಂಡು. ಆಮೇಲೆ ಮಾಮೂಲಿ ಹಿಂಗೆ ಕದನ ಕುಟ್ಬಿಟ್ಟು ಒಂದು ಮೂರು ಸಲ ಹಿಂಗೆ ಒಳಗಡೆ ಬರ್ತಾವಿ ಅಂತ, ಅಂದರೆ ಇಲ್ಲಿ ನಮ್ಮ ಹಳ್ಳಿಗಳಲ್ಲಿ ಮಾತಾಡುವಂಥದ್ದು, ಹಿಂಗೆ ಒಳಗಡೆ ಬರ್ತಾವಿ ಅಂತ ಅಂದ್ಬಿಟ್ಟು ಹಿಂಗೆ ಕದನ ಮೂರು ಸಲ ಹಿಂಗೆ ಕುಟ್ಬಿಟ್ಟು ಮನೆ ಒಳಗೆ ಹೋಗ್ಬಿಟ್ಟು ಮಾಮೂಲಿ ಕದ ತೆಗೆದ್ಬಿಟ್ಟು ಎಡೆಗೆ ಏನು ಇಕ್ಕಿರ್ತೀವೋ ಅವನ್ನು ತಗೊಂಡು ತಿನ್ನುವಂಥದ್ದು. ಆಮೇಲೆ ಏನು ನಾವು ಚ ಮಾಮೂಲಿ ಚ ಕಜ್ಜಾಯ ಪಾಯಸ ಏನು ಮಾಡಿರ್ತೀವಿ ಅದು ಊಟ ಮಾಡುವಂಥದ್ದು. ಇಲ್ಲಿ ನಮ್ಮ ನೆಂಟರುಗಳು ಹಿಂಗೆ ಆಚೆ ಕೂತಿರುವಂಥದ್ದು. ಇಷ್ಟೇ. ಈ ಸಲ ಜಾಸ್ತಿ ನೆಂಟರು ಏನು ನಾನು ಹೇಳಿರ್ನೂ ಇಲ್ಲ, ಬಂದಿಲ್ಲ. ಏಕೆಂದರೆ ಬರೋದು ಇಲ್ವಲ್ಲ, ಆ ಉದ್ದೇಶಕ್ಕೋಸ್ಕರ ಸಿಹಿ ಊಟಕ್ಕೆ ಬರೋಲ್ಲ ಅಂತ ಹೇಳಿಲ್ಲ. ಮಂಗಳವಾರ ದಿನ ನೆಂಟರುಗಳಿಗೆ ಹೇಳ್ಬೇಕು, ಬರ್ತಾರೆ. ಅಂದರೆ ಸಿಂಪಲ್ಲಾಗಿ ಮಾಡ್ತಾಯಿರೋದು, ಜೋರಾಗಿ ಏನು ಮಾಡ್ತಾಯಿಲ್ಲ. ಮಾಮೂಲಿ ಹಿಂಗೆ ಕದ ಹಾಕಿರೋದು, ಕದನ ಕುಟ್ಕೊಂಡು ಒಳಗಡೆ ಹೋಗುವಂಥದ್ದು. ನಿಮಗೆಲ್ಲ ಗೊತ್ತಿರುವಷ್ಟು ತಿಳಿಸಿದ್ದೀನಿ. ಧನ್ಯವಾದಗಳು.